Hello guys, welcome to KBPO channel. ನಾನು ಆಶಿಕ್. ನಾನೀಗ ಮಾತಾಡೋಕೊಂಡಿರುವಂಥದ್ದು ಡೆವಿಲ್ ಸಿನಿಮಾದ ಅಪ್ಡೇಟ್ ಬಗ್ಗೆ ಆಗಿರುವಂಥದ್ದು. ಫೈನಲಿ ವಿತ್ ಪ್ರೂಫ್ ಜೊತೆಗೆ ನಾನು ಬಂದಿರುವಂಥದ್ದು. ನೀವು ಬುಕ್ ಮೈ ಶೋದ ಒಂದು ಮೇನ್ ಪೇಜ್ ನೀವು ನೋಡ್ತಿದ್ದೀರಾ. ಈಗಲೂ ನೀವು ಹೋಗಿ ನಿಮ್ಮ ಬುಕ್ ಮೈ ಶೋ ಆ್ಯಪಲ್ಲಿ ಕೂಡ ಚೆಕ್ ಮಾಡ್ಕೋಬಹುದು. ಪವರ್ ಆಫ್ ಟ್ರೂ ಲವ್, ಅದರ ಅರ್ಥ ನಾನೇನ್ ಸ್ಟೋರಿ ಹೇಳಿದ್ದೆ ಪಿನ್ ಟು ಪಿನ್ ಅದೇ ರೀತಿನೇ ಬರೋಕಿರುವಂಥದ್ದು. ಆದ್ರೆ ಚೇಂಜಸ್ ಆಗುವಂಥದ್ದು ಒಂದೇನೆ ಆಗಿರುವಂಥದ್ದು. ಅದು ಸ್ಟೋರಿ ಲೈನ್ ಮಾತ್ರ ಅಲ್ಲ, ಬ್ಯಾಕ್ ಅಂಡ್ ಫೋರ್ತ್ ಆಗಿ ಸ್ವಿಚ್ ಮಾಡುವಂತ ನಮ್ಮ ಒಂದು ಸ್ಕ್ರೀನ್ ಪ್ಲೇ ಆಗಿರುವಂಥದ್ದು. ಅದು ಬಿಟ್ಟರೆ ಸ್ಟೋರಿ ಲೈನ್ ಸೇಮ್ ಇರುತ್ತೆ ಅಂತ ಇದು ವಿತ್ ಪ್ರೂಫ್ ಜೊತೆ ಆಗಿರುವಂಥದ್ದು. ಡೆವಿಲ್ ಅಪ್ಡೇಟ್ ಬಗ್ಗೆ ಇಷ್ಟೊಂದು ಯಾರಾದ್ರೂ ಕೊಟ್ಟಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಗೈಸ್, ಫೈನಲಿ ಡೆವಿಲ್ ಸಿನಿಮಾದಲ್ಲಿ ನಾನೇನು ಹೇಳಿದ್ದೆ, ನಾನು ಏನ್ ಸ್ಟೋರಿ ಪಿನ್ ಟು ಪಿನ್ ಏನ್ ಹೇಳಿದ್ದೆ, ಅದೇ ರೀತಿ ಬುಕ್ ಮೈ ಶೋ ಅಲ್ಲೂ ಕೂಡ ಸ್ಟೋರಿ ಲೈನ್ ಏನ್ ಬರ್ದಿದ್ದಾರೆ ಅಂತ ನೋಡಿ. Power of true love, vengeance, revenge. ಅದೇ ರೀತಿ ನೀವು ಸ್ಟೋರಿನ ಇನ್ನೂ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ Link ಹಾಕ್ತೀನಿ ಆ ಒಂದು ಸ್ಟೋರಿದು. ಹಾಗೇನೆ ಆ ಒಂದು ತಮ್ನೈಲ್ ನೀವು ನೋಡ್ತಿದ್ದೀರಾ, ಇದೇ ಆ ಒಂದು ವಿಡಿಯೋ ಕೂಡ ಆಗಿರುವಂತದ್ದು. ಆ ವಿಡಿಯೋನ ನೋಡ್ಕೊಂಡ್ ಬನ್ನಿ, ಆಮೇಲೆ ನೀವು ಹೇಳಿ ನಾನು ಹೇಳಿರುವಂತ ವಿಡಿಯೋ ಸರಿ ಇದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ನಾನು ಹೇಳಿರುವಂತ ಸ್ಟೋರಿ ರೀತಿನೇ ಇಲ್ಲದೆ ಇದ್ರೂ ಕೂಡ ಆಲ್ಮೋಸ್ಟ್ ಅದೇ ರೀತಿ ಇರುತ್ತೆ. ಅಂದ್ರೆ ಸ್ಕ್ರೀನ್ ಮೇಲೆ ತೋರಿಸ್ಬೇಕಾದ್ರೆ ಅದೆಲ್ಲ ತುಂಬಾ ಡಿಫ್ರೆಂಟ್ ಇರುತ್ತೆ. ಸೊ ಗೈಸ್, ಇದಿಷ್ಟು ನಾನು ಹೇಳ್ತಿದ್ದೀನಿ. ನಿಮಗೆ ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Keep watching, love you all.
ದುಷ್ಟರ ದೃಷ್ಟಿಲಿ ನಾನು.